Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ವಲಯ ಮಟ್ಟದಲ್ಲಿ ಪಕ್ಷದ ಅಧ್ಯಕ್ಷರುಗಳು ಜನರ ಕಷ್ಟಕ್ಕೆ ಕೂಡಲೇ ಸ್ಪಂದಿಸುವ ಕೆಲಸ ಮಾಡಬೇಕು. ಮಳೆ ಹಾನಿ ವೇಳೆ ತೊಂದರೆ ಆದ ಮನೆಗಳಿಗೆ ಭೇಟಿ ನೀಡಿ ಸಹಾಯ ಮಾಡಬೇಕು. ಅಗತ್ಯವಿದ್ದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಸಮಸ್ಯೆ ತಿಳಿಸುವಂತೆ ಮೀದೇರಿರ ನವೀನ್ ಸಲಹೆ ನೀಡಿದರು. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಮಟ್ಟದ ಸಭೆಯಲ್ಲಿ ವಲಯ ಕಾಂಗ್ರೆಸ್ ಅಧ್ಯಕ್ಷರಿಗೆ ಸಲಹೆ ನೀಡಿದ ಮೀದೇರಿರ ನವೀನ್. ವಲಯ ಕಾಂಗ್ರೆಸ್ ಅಧ್ಯಕ್ಷರುಗಳ ಅಹವಾಲು ಆಲಿಸಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಗೋಣಿಕೊಪ್ಪಲುವಿನ ಕಾಂಗ್ರೆಸ್ ವಾರ್ ರೂಮ್ನಲ್ಲಿ ನಡೆದ 21 ವಲಯ ಅಧ್ಯಕ್ಷರ ಸಭೆ. ಶಾಸಕರೊಂದಿಗೆ ಸದ್ಯದಲ್ಲಿಯೇ ವಲಯ ಕಾಂಗ್ರೆಸ್ ಅಧ್ಯಕ್ಷರುಗಳ ಸಭೆ ಆಯೋಜನೆ ಮಾಡಲಾಗುತ್ತದೆ ಎಂದ ಮೀದೇರಿರ ನವೀನ್. ತಮ್ಮ ವಲಯದ ಸಮಸ್ಯೆಗಳನ್ನು ಶಾಸಕರ ಮುಂದಿಟ್ಟು ಪರಿಹಾರ ಕಂಡುಕೊಳ್ಳುವಂತೆ ಮನವಿ ಮಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಅಭಿವೃದ್ಧಿ ಕಾರ್ಯಗಳಿಗೆ ಶಾಸಕ ಪೊನ್ನಣ್ಣ ನಿರೀಕ್ಷೆಗೂ ಮೀರಿ ಅನುದಾನ ತರುತ್ತಿದ್ದಾರೆ. ಇದರ ಪ್ರಯೋಜನ ಜನತೆಗೆ ತಲುಪಿಸುವ ಕೆಲಸ ಆಗಬೇಕು. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ ಮೀದೇರಿರ ನವೀನ್. ಸಭೆಯಲ್ಲಿ ತಾಲೂಕಿನ 21 ವಲಯ ಅಧ್ಯಕ್ಷರುಗಳ ಪಾಲ್ಗೊಳ್ಳುವಿಕೆ. ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಜೆ ಬಾಬು, ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಮೋದ್ ಗಣಪತಿ ಸೇರಿದಂತೆ ಪ್ರಮುಖರ ಪಾಲ್ಗೊಳ್ಳುವಿಕೆ.
ವಲಯಾಧ್ಯಕ್ಷರಾಗಿ ವಿನೋದ್ ಅವರು ಸುಮಾರು ಒಂದು 10-15 ವರ್ಷದಿಂದ ಪಕ್ಷದಲ್ಲಿ ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಬರ್ತಾಯಿದ್ರು. ಆದರೆ ವೈಯಕ್ತಿಕ ಕಾರಣಗಳಿಂದ ಅವರು ನನಗೆ ಆಗಲ್ಲ ಅಂತ ಹೇಳಿ ಅವರೇ ವೈಯಕ್ತಿಕವಾಗಿ ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅವರ ಮಿತ್ರರಾದಂಥ ಸಂಪನ್ ಸೋಮಣ್ಣವರ ಅಲ್ಲಿ ಬಾಳಲೆ ವಲಯಾಧ್ಯಕ್ಷರಾಗಿ ಈಗ ಆಯ್ಕೆಯಾಗಿದ್ದಾರೆ. ಅವರಿಗೆ ಪೊನ್ನಂಪೇಟೆ ಬ್ಲಾಕಿಂದ ಹಾಗೂ ಬ್ಲಾಕಿನ ಎಲ್ಲ ವಲಯಾಧ್ಯಕ್ಷರ ಪರವಾಗಿ ಅಭಿನಂದನೆಯನ್ನು ಮೊದಲಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ನಿಮ್ಮ ಏನು ಪ್ರಾಬ್ಲಮ್ ಇದೆ ಅದನ್ನು ಪ್ರತಿಯೊಂದನ್ನು ವಿವರವಾಗಿ ನಮಗೆ ಇವತ್ತು ತಿಳಿಸಿದ್ದೀರ. ಇದಕ್ಕೆ ಎಲ್ಲದಕ್ಕೂ ಒಂದೇ ಉತ್ತರ ಏನಂತ ಹೇಳಿದ್ರೆ, ನಿಮ್ಮನ್ನೆಲ್ಲ ಕರೆದು ಶಾಸಕರನ್ನು ಕರ್ಕೊಬಂದರೆ ನಿಮ್ಮ ಏನು ಕಷ್ಟ ಇದೆ ಅದಕ್ಕೆ ಎಲ್ಲ ಪರಿಹಾರವನ್ನು ಈಗ ಶಾಸಕರು ಬಂದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಮಾತಾಡಿ ಎಲ್ಲ ವಲಯಾಧ್ಯಕ್ಷರನ್ನ ಒಟ್ಟಿಗೆ ಕೂರಿಸಿ ಮಾತಾಡೋ ಒಂದು ವ್ಯವಸ್ಥೆಯನ್ನು ಮಾಡ್ತೇನೆ.
ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ 2 ವರ್ಷದಿಂದ, ಯಾಕೆಂದರೆ ನಾನು ವಲಯ ಅಧ್ಯಕ್ಷನಾಗಿ, ಯೂತ್ ಅಧ್ಯಕ್ಷನಾಗಿ ಬಂದವನು, ನಾನು ಬ್ಲಾಕ್ ಅಧ್ಯಕ್ಷನಾಗಿದ್ದೇನೆ. ನನಗೆ ಗೊತ್ತುಂಟು ಸಮಸ್ಯೆ ಹೇಗೆ, ಯಾವ ರೀತಿ ಮಾಡಿದ್ರೆ ಏನಾಗ್ತದೆ ಅಂತ ಹೇಳೋದು ನನಗೆ ಗೊತ್ತುಂಟು. ಆದರೆ ಏನೋ ಸ್ವಲ್ಪ ಬದಲಾವಣೆಗಳ ಮಾತಿತ್ತಲ್ಲ, ಅದು ಏನಾಗ್ತದೆ ನೋಡುವಂತ ಸುಮ್ಮನಿದ್ದೆ. ಪೊನ್ನಂಪೇಟೆ ಬ್ಲಾಕಿಗೆ ಸಂಬಂಧಪಟ್ಟಂಥ ಏನು ಸರ್ಕಲ್ ಇದ್ದಾರೆ, 2 ಸರ್ಕಲ್ಗಳಿದ್ದಾರೆ, ಮತ್ತು ಏನು SIಗಳಿದ್ದಾರೆ, ಅವರನ್ನು ಕರೆದು ಎಲ್ಲ ವಲಯಾಧ್ಯಕ್ಷರನ್ನು ಕರೆದು ಎಲ್ಲರನ್ನ ಪರಿಚಯಿಸುವಂಥ ಕೆಲಸವನ್ನು ಮಾಡ್ತೇನೆ. ಬೇಗ ಶಾಸಕರ ಗಮನಕ್ಕೆ ತಂದು ಶಾಸಕರ ಜೊತೆ ಮಾತಾಡಿ ಅದೊಂದು ವ್ಯವಸ್ಥೆಯನ್ನು ಮಾಡ್ತೇನೆ. ನನಗೆ ಯಾಕೆಂದರೆ ಇದು ಮಾಡಬೇಕಂತ ನನಗೆ ಮೊದಲೇ ಗೊತ್ತಿತ್ತು, ಮಾಡಬೇಕಂತ ಇತ್ತು. ಆದರೆ ಈ ವ್ಯವಸ್ಥೆಗಳನ್ನು ನೋಡಿ ತದನಂತರ ಏನು ಮಾಡಬೇಕು ಅದನ್ನು ಮಾಡುವಂತ ಹೇಳುವಂಥ ಸುಮ್ಮನಿದ್ದೆ ಅಷ್ಟೆ. ಡಿಪಾರ್ಟ್ಮೆಂಟು ಮತ್ತು ಈಗ ನೀವು ನಿನ್ನೆ ನೋಡಿರ್ಬೋದು, ನಾನು ಬ್ಲಾಕ್ ಅಧ್ಯಕ್ಷ, ಯಾವುದೇ ಒಂದು ಪಕ್ಷದ ಬ್ಲಾಕ್ ಅಧ್ಯಕ್ಷ ಆದರೂ ತಹಶೀಲ್ದಾರ್ ಅವರಿಗೆ ನಿನ್ನೆ ಫೋನ್ ಮಾಡಿ ತಿತಿಮತಿಯಲ್ಲಿ ಈ ಥರ ಪ್ರಾಬ್ಲಮ್ ಇದೆ, ಅಲ್ಲಿಯ ವಲಯಾಧ್ಯಕ್ಷ ನವೀನ್ ಅವರು ಹೇಳಿದಾಗ ಅದೇ ರೀತಿ ತಹಶೀಲ್ದಾರ್ಗೆ ಫೋನ್ ಮಾಡಿ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳುವಾಗ ತಹಶೀಲ್ದಾರ್ ಇಮಿಡಿಯೇಟ್ ಸ್ಪಂದಿಸಿ ಬಂದು ಎಲ್ಲ ಏನು ಮನೆಗಳಿಗೆ ಡ್ಯಾಮೇಜ್ ಆಗಿದೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಮತ್ತು ಫುಡ್ ಕಿಟ್ಟನ್ನು ಕೊಟ್ಟು ಇಮಿಡಿಯೇಟ್ ಸ್ಪಂದಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ವಲಯಾಧ್ಯಕ್ಷರುಗಳು ನೀವು ಕಾಂಗ್ರೆಸ್ ಪಕ್ಷ, ಸರ್ಕಾರ ಇದೆ, MLA ಇದೆ, ನಿಮಗೆ ಅಧಿಕಾರ ಇದೆ, ನೀವು ಅದನ್ನು ಉಪಯೋಗಿಸಬೇಕು. ಅವರು ನಾವು ಹೇಳಿದ ಮಾತು ಕೇಳೋದಿಲ್ಲ ಅಂತ ಹೇಳ್ಕೊಂಡು ನೀವು ಸುಮ್ಮನೆ ಕೂತ್ರೆ ಅವ್ರು ಕೇಳೋದೇ ಇಲ್ಲ. ನೀವು ಬಿಡಬಾರ್ದು, ದಬಾಯಿಸಬೇಕು. ಕರೆದು ನಿಮ್ಮ ಏನು ಕೆಲಸ ಕಾರ್ಯಗಳಿದೆ ಮತ್ತು ನಮ್ಮ ಏನು ಕಾರ್ಯಕರ್ತರಿಗೆ ತೊಂದರೆ ಆಗ್ತಿದೆ ಅದನ್ನು ಪರಿಹರಿಸುವಂಥ ಕೆಲಸವನ್ನು ನೀವು ಮಾಡಬೇಕು. ದಯವಿಟ್ಟು ಅದನ್ನು ಮಾಡಲೇಬೇಕು. ಸ್ವಲ್ಪ ಅಧಿಕಾರವನ್ನು ಉಪಯೋಗಿಸ್ತಿದ್ದರೆ ಆಗೋದಿಲ್ಲ, ಸುಮ್ಮನೆ ಕೂತ್ರೆ ಆಗೋದೇ ಇಲ್ಲ. ನೀವು ಅದನ್ನು ಮಾಡಲೇಬೇಕು.
ನಮ್ಮ ಮೇಲೆ ಕೇಸ್ ಹಾಕುದಾರಲ್ಲ.
ಇಲ್ಲ, ಸ್ಪಂದಿಸಿ ಸುಮಾರು 70-80 ಜನ ಲೈನ್ಮ್ಯಾನ್ಗಳನ್ನು ಹೊರಗಿಂದ ಕರೆಸಿದ್ದಾರೆ. ನಿನ್ನೆ ನಾನು ಹುದಿಕೇರಿ ಮುಖ್ಯ ರಸ್ತೆಯಲ್ಲಿ ಕೆಲಸ ಮಾಡುವಾಗ ಕೇಳಿದೆ, ಎಲ್ಲಿಂದ ಬಂದಿದ್ದಾರೆ, ಏನು ಮಾಡ್ತಿದ್ದೀರ ಅಂತ. ಅವರು ಇಲ್ಲಿ ಹುಣಸೂರಿಂದ ಬಂದಿದ್ದಾರೆ. ಆದ್ದರಿಂದ ಎಲ್ಲ ಪೂರ್ತಿ ಎಲ್ಲ ಕೆಲಸ ನಡೀತಾ ಇದೆ. ನೀವು ದಯವಿಟ್ಟು ಜೆ ಅವರಿಗೆ ಮತ್ತು ನಮ್ಮ ಏನು ಲೈನ್ಮ್ಯಾನ್ ಇದ್ದಾರೆ ಅವರಿಗೆ ಫೋನ್ ಮಾಡಿ ಇವರನ್ನ ಕರೆಸ್ಕೊಂಡು ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ ನೀವು ಮುಂದೆ ನಿಲ್ಲಬೇಕು. ದಯವಿಟ್ಟು ವಲಯಾಧ್ಯಕ್ಷರುಗಳು ನೀವು ಮುಂದೆ ನಿಂತು ಎಲ್ಲ ಕೆಲಸವನ್ನು ಮಾಡಿಸುವಂಥ ಕೆಲಸವನ್ನು ಮಾಡಬೇಕು.
ಅಲ್ಲ, ನಮ್ ಕಡೆ ತಲುಪಿದ್ದಾರೆ. ಒಣ ಸುದ್ದಿ ಬಾಳಲೆಗೆ ನಮ್ ಕಡೆ ತಲುಪಿದ್ದಾರೆ.
ತಲುಪಿದಾರಲ್ಲ. ಮತ್ತೆ ಬಾಳಲೆ ಜೈದು ಶಾಸಕರ ಗಮನಕ್ಕೆ ತಂದು ಅದು ಏನು ಮಾಡಬೇಕು ಅದನ್ನ ನೋಡಿ ಮಾಡುವ ಅದನ್ನ. ಮತ್ತೆ ನೀವು ಎಲ್ಲ ಸ್ವಲ್ಪ ಬಸದ ಡಿಮಾಂಡ್ ಇದೆ, ಅದು ಶಾಸಕರ ಜೊತೆ ನಮ್ಮ ಮನೆಯಲ್ಲಿ ಇದು ಮಾಡ್ತೇವೆ.
ಮತ್ತೆ ಮಳೆಗಾಲ ಕಳೆದ್ರೊಳಗೆ ಸಮಿತಿ ರಚನೆ ಮಾಡೋದು ಬೇಗ ಮಾಡಬೇಕು.
ಮತ್ತೆ ಈಗ ಇವತ್ತು ವಲಯಾಧ್ಯಕ್ಷರ ಮೀಟಿಂಗ್ ಕರೆದಿರುವಂಥ ಉದ್ದೇಶ ಏನಂತ ಹೇಳಿದ್ರೆ, KPCC ಸೂಚನೆ ಮೇರೆಗೆ ಜಿಲ್ಲಾಧ್ಯಕ್ಷರು ನಮಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ವಲಯಕ್ಕೆ ಹೋಗಿ ಬೂತ್ ಕಮಿಟಿ, ವಲಯ ಕಮಿಟಿ ಪ್ರತಿಯೊಂದನ್ನು ಮಾಡಿ, ಬೂತ್ ಮತ್ತು ಬೂತ್ ಅಧ್ಯಕ್ಷರುಗಳ ನೇಮಕ ಮಾಡಿ ಪ್ರತಿಯೊಂದು ವಿವರವನ್ನು ನಾವು ವಲಯಕ್ಕೆ ಬಂದಾಗ ನೀವು ಅಲ್ಲಿ ಪ್ರತಿಯೊಂದು ಲೆಡ್ಜರ್ ಮೇಂಟೈನ್ ಮಾಡಿ ಅದನ್ನು ನಮಗೆ ಕೊಡಬೇಕಲ್ಲಿ.
ನಿಮಗೆ ಈಗ ಒಂದು ವಾರ ಟೈಮು, ಈ ವಾರ ಬಿಟ್ಟು ಬರುವ ವಾರ ನಾವು ಬರ್ತೀವಿ ಎಲ್ಲ ವಲಯಕ್ಕೆ. ಅದಕ್ಕೆ ಒಂದು ಜಿಲ್ಲಾಧ್ಯಕ್ಷರು ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಲೆಟರ್ ಬಂದಿಲ್ಲ. ಅರುಣ್ ಮಾಚಯ್ಯ ಮತ್ತು ಪಂಕಜ, ಬಾಪು ಮತ್ತು ಕುಸುಮ, ಇಷ್ಟು ಜನ ಇರೋದು ಗೊತ್ತಿದೆ. ಇನ್ನು ಬೇರೆ ಯಾರು ಇದ್ದಾರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆ ಕಮಿಟಿಯನ್ನು ಜೊತೆಯಲ್ಲಿ ಕರ್ಕೊಂಡು ನಾವು ಪ್ರತಿಯೊಂದು ವಲಯಕ್ಕೆ ಬಂದು ಭೇಟಿ ಆಗ್ತೀವಿ. ಭೇಟಿ ಆಗುವಂಥ ಸಂದರ್ಭದಲ್ಲಿ ದಯವಿಟ್ಟು ಇದಿಷ್ಟು ಮಾತ್ರ ಇರಲೇಬೇಕು. ಬೂತ್ ಕಮಿಟಿ, ವಲಯ ಕಮಿಟಿ ಮತ್ತು ಅದೇ ಬೂತ್ ಅಧ್ಯಕ್ಷರು ಮತ್ತು ಬೂತ್ ಕಮಿಟಿ, ವಲಯ ಕಮಿಟಿ, ವಲಯ ಉಪಾಧ್ಯಕ್ಷರು, ವಲಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಮಿಟಿ, ಇಷ್ಟು ಜನದ್ದು ಒಂದು ಇದು ಇರಲೇಬೇಕು. ದಯವಿಟ್ಟು ಅದನ್ನು ರೆಡಿ ಮಾಡ್ಕೊಳ್ಳಿ. ಮತ್ತೆ ಏನು ವಲಯಕ್ಕೆ ನಾವು ಬರ್ತೀವಿ, ಈ ವಲಯಕ್ಕೆ ಬರೋದನ್ನು ಮತ್ತೆ ನಾನು ಫೋನ್ ಮಾಡಿ ಹೇಳೋದಿಲ್ಲ. ಗ್ರೂಪಲ್ಲಿ ನೋಡಿ ಹಾಕ್ತೀವಿ ನಾವು ಟೈಮಿಂಗ್ಸ್, ಇಷ್ಟಿಷ್ಟು ಟೈಮಿಂಗ್ಗೆ ನಾವು ಬರ್ತೀವಿ, 1 ಅವರ್ 1 ಅವರ್ ಡಿಫರೆನ್ಸಲ್ಲಿ ಬರ್ತೀವಿ ನಾವು. ಬರುವಾಗ ನೀವು ಅದಕ್ಕೆ ರೆಡಿಯಾಗಿರಬೇಕು. ಮತ್ತೆ ಇನ್ನು ಫೋನ್ ಮಾಡಿಲ್ಲ ಮತ್ತು ಅದು ಇದು ಹೇಳಲಿಕ್ಕೆ ಆಗಲ್ಲ. ಮಳೆ ಯಾವ ರೀತಿ ಹೊಡೆದು ನೀರು ಹರಿತಾ ಇದೆ, ಅದೇ ಥರ ಅನುದಾನವನ್ನು ನಮ್ಮ ಈ ಕ್ಷೇತ್ರಕ್ಕೆ ತರ್ತಾ ಇದ್ದಾರೆ. ಇವಾಗ ಬರ್ತಾ ಇದೆ, ಬಂದಿದೆ, ಇನ್ನು ಮುಂದೆಯೂ ಬೇಕಾದಷ್ಟು ಬರ್ತದೆ. ಅಭಿವೃದ್ಧಿ ಬಗ್ಗೆ ಯಾರು ಏನು ಅದು ಇದು ಎರಡು ಮಾತಿಲ್ಲ. ಅಭಿವೃದ್ಧಿ 100% ಆಗಿ ಆಗ್ತದೆ, ಅದರ ಬಗ್ಗೆ ಏನು ಮಾತಿಲ್ಲ. ಆದರೆ ನಾವು ಪಕ್ಷ ಸಂಘಟನೆ ಮಾಡಬೇಕು, ಜೊತೆಗೆ ಜನರ ಏನು ಕಷ್ಟ ಕಾರ್ಪಣ್ಯ ಇದೆ ಅದಕ್ಕೆ ನಾವು ಸ್ಪಂದಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ನೀವು ಈಗ ನೋಡಿರ್ಬೋದು, ವಿದ್ಯುತ್ ಶಕ್ತಿಗೆ ಪೊನ್ನಂಪೇಟೆ ಬ್ಲಾಕಿಗೆ 58 ಕೋಟಿ ಹಣ ಇದೆ. ಮತ್ತು ಹಾಸ್ಪಿಟ್ಲಿಗೆ ಅಷ್ಟೇ, ಹಾಸ್ಪಿಟ್ಲ್ ಒಂದು ಗೋಣಿಕೊಪ್ಪದಲ್ಲಿ ಒಂದಾಗ್ತದೆ, ಹುದಿಕೇರಿಲಿ ಒಂದಾಗ್ತದೆ, ವಿರಾಜಪೇಟೆಲಿ ಒಂದಾಗ್ತದೆ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಆಗ್ತದೆ. ಅದರ ವಿವರವನ್ನು ಆಲ್ರೆಡಿ ಈಗ ಶಾಸಕರು ನಿಮಗೆಲ್ಲ ಹೇಳಿದ್ದಾರೆ. ಮತ್ತು ಈ ಈ ಈ ವಿಧಾನಸೌಧ, ಇದು ಎಂಥ ಸೌಧ ಅದು? ವಿಕಾಸಸೌಧ ಪಂದು ಆಗ್ತದೆ. ಅದರಿಂದ ಈ ಅನುದಾನ ಮತ್ತು ಈ ಕೆಲಸ ಕಾರ್ಯಗಳ ಇದರ ಬಗ್ಗೆ ಯಾರಿಗೂ ಏನು ಅನುಮಾನ ಬೇಡ, ಅದು 100% ಆಗಿ ಆಗ್ತದೆ. ಆದರೆ ವಲಯಾಧ್ಯಕ್ಷರುಗಳು ನೀವು, ನಾನು ವಲಯಾಧ್ಯಕ್ಷ ಕಾಂಗ್ರೆಸ್ ಪಕ್ಷದ ಅಂತ ಹೇಳಿಕೊಂಡು ಎದೆ ತಟ್ಕೊಂಡು ನೀವು ಜನರ ಮುಂದೆ ಹೋಗಿ ಏನು ಕೆಲಸ ಕಾರ್ಯಗಳಿದೆ ಅದನ್ನು ಮಾಡಿಸುವಂಥ ಕೆಲಸವನ್ನು ನೀವು ದಯವಿಟ್ಟು ಮಾಡಬೇಕಂತ ಕೇಳ್ಕೊಳ್ತೇನೆ.
ಗಳು ಗ್ರಾಹಕರ ಜೊತೆ ಚೆನ್ನಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಇವಾಗ ಮತ್ತೂರು ಕಾಲೋನಿಗೆ ಈಗ 9 ದಿವಸ ಆಯ್ತು ಕರೆಂಟ್ ಇಲ್ಲದೆ. ಅಲ್ಲಿ ಒಂದು 2 ಕಂಬ ಏನೋ ಹೋಗಿದ್ದು ಅಷ್ಟೇ. ಅವರು ಲೈನ್ ಮ್ಯಾನು ಮನ್ಸು ಮಾಡಿದ್ರೆ ಒಂದೇ ಗಂಟೆಲಿ ಆ ಲೈನ್ ಇದು ಸರಿಪಡಿಸ್ಬೋದು. ಅವರು ಗ್ರಾಹಕರ ಜೊತೆಲಿ ಮಾತಾಡೋ ಸ್ವಲ್ಪ ದರ್ಪದಲ್ಲಿ ಮಾತಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು, ಮತ್ತೂರು ಕಿರುಗೂರು ಇದರಲ್ಲಿ ಆನೆಗಳ ಕಾಟ ವಿಪರೀತ, ಮತ್ತೆ ಹುಲಿಗಳ ಕಾಟ. ಇವಾಗ ಮತ್ತೂರಲ್ಲೇ 2 ಹಸುಗಳನ್ನ, ಒಂದು ಹಸ ಸತ್ತೋಯ್ತು ಗಾಯ ಆಗಿ, ಇನ್ನೊಂದು ಇವಾಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಈ ಫಾರೆಸ್ಟ್ ಅವರು ನಾವು ಫೋನ್ ಮಾಡಿದ್ರೆ ಅಲ್ಲಿ ಬರ್ತಾರೆ, ಒಂದು ರೌಂಡ್ ಹಾಕ್ತಾರೆ. ಕಾಟಾಚಾರಕ್ಕೆ ಅವ್ರು ಕೆಲಸ ಮಾಡ್ತಾ ಇರೋದು. ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಾಂಟ್ರಾಕ್ಟ್ ಬೇಸ್ ಯಾರು ಕೆಲಸ ಮಾಡ್ತಾ ಇದಾರೆ, ಸುಮಾರು ಹುಡುಗರು ಬಿಜೆಪಿ ಸರ್ಕಾರ ಇದ್ದಾಗ ನೇಮಕ ಆಗಿದಂತ ಹುಡುಗರು, ಅವ್ರು ಬೇಕಂತಾನೆ ಕೆಲಸ ಮಾಡ್ತಾ ಇಲ್ಲ. ನಾವು ರೇಂಜರ್ ಫೋನ್ ಮಾಡಿದ್ರೆ ಕಳಿಸ್ತಾರೆ ಟೀಮ್ನ, ಒಂದು ರೌಂಡ್ ಹೊಡಿತಾರೆ. ಇವಾಗ ಮೊನ್ನೆ ಪೊನ್ನಂಪೇಟೆ ನನ್ನ ತೋಟದಲ್ಲಿ ಆಯಿತು, ಆನೆಗಳಿತ್ತು 5. ಅವ್ರಿಗೆ ಫೋನ್ ಮಾಡಿದಾಗ ಬಂದ್ರು, ಒಂದು ರೌಂಡ್ ಹಾಕೊಂಡು ಹೋದ್ರು. ಅಟ್ಲೀಸ್ಟ್ ಇವಾಗ ಶಾಲೆಗಳಿಗೆ ರಜಾ, ಇವಾಗ ಆನೆಗಳನ್ನ ಫಾರೆಸ್ಟ್ ಕಡೆಗೆ ಇದು ಮಾಡಿ, ಮತ್ತೆ ಫಾರೆಸ್ಟ್ ಅಲ್ಲಿ ಅಷ್ಟೇ ತಿತಿಮತಿಯಿಂದ ಕಾಣಕಟ್ಟೆ ರೋಡಿಂದ ಈ ಕಡೆಗೆ ಆನೆಗಳು ಬರ್ತಾ ಇರೋದು ಪೊನ್ನಂಪೇಟೆ, ಮತ್ತೂರು, ನಲ್ಲೂರು ಈ ಭಾಗಕ್ಕೆ. ಅಲ್ಲೊಂದು 2 ಓಪನಿಂಗ್ ಇದೆ, ಅಲ್ಲಿಗೆ ಡೇ ಅಂಡ್ ನೈಟ್ ಶಿಫ್ಟ್ ಪ್ರಕಾರ ಅಲ್ಲಿಗೆ ಒಂದು ಟೀಮನ್ನ ಆ ರೋಡಲ್ಲಿ ಗಸ್ತು ಬಿಟ್ರೆ ಈ ಕಡೆಗೆ ಬರೋ ಆನೆಗಳು ಆಲ್ಮೋಸ್ಟ್ ಒಂದು 70-80% ಕಂಟ್ರೋಲ್ ಆಗುತ್ತೆ. ಕರ್ಕೊಂಡೋಗಿ ಅವ್ರಿಗೆ ಯಾವ ಮನೆಗಳು ತುಂಬಾ ಹಾಳಾಗಿದೆ, ಎಲ್ಲ ಬೀಳೋ ಸ್ಥಿತಿಲಿದೆ ಅಂತ ಇದನ್ನ ಒಂದು 5-6 ತಿಂಗಳು ಮೊದಲೇ ನಾನು ಕರ್ಕೊಂಡೋಗಿ ತೋರಿಸಿದೆ. ಇದುವರೆಗೆ ಏನು ಅದ್ರ ಬಗ್ಗೆ ಯಾವ ಕ್ರಮ ಕೈಗೊಂಡಿಲ್ಲ. ಇವನು ಅವರು ಒಂದು ಗ್ರಾಮ ಪಂಚಾಯತಿಗೆ ಒಂದು ಲೆಟರ್ ಹಾಕಿದ್ದಾರೆ, ಅಲ್ಲಿಗೂ ಲೆಟರ್ ಹಾಕಿದ್ರು, ಗ್ರಾಮ ಪಂಚಾಯತಿಯಿಂದ ಯಾವುದೇ ಸ್ಪಂದನೆ ಸಿಕ್ಕಲಿಲ್ಲ. ಆ ಮನೆಗಳು ಶೋಚನೀಯ ಸ್ಥಿತಿಯಲ್ಲಿದೆ, ಎಲ್ಲ ಗೋಡೆಗಳು ಬಿರುಕು ಬಿಟ್ಟು, ಅದು ಈ ಮಳೆಗಾಲದಲ್ಲಿ ಮಳೆ ಜಾಸ್ತಿ ಆದಾಗ ಯಾವಾಗ ಕುಸಿಯುವ ಹಂತದಲ್ಲಿ ಇದೆ ಅಂತ ಹೇಳೋಕ್ಕಾಗೋದಿಲ್ಲ ಅಧ್ಯಕ್ಷರ. ನೀವು ಶಾಸಕರಿಗೆ ಮತ್ತೆ ಅದೊಂದು ಈ ಕಾಲೋನಿ ಮನೆಗಳನ್ನ ನೀವು ಒಂದು ಪ್ರಿಯಾರಿಟಿ ಕೊಟ್ಟು ಅದನ್ನ ಸರಿಪಡಿಸಬೇಕಾಗಿ.
ನಾವು ಭರವಸೆ ಕೊಟ್ಟು ಈಗ ಇನ್ನು ಮೇಲೆ ನಮಗೆ ಶುರು ಆಗ್ತದೆ. ಅದು ಬಹಳ ದೊಡ್ಡ ಪಾಠ ಇದೆ. ಸುಮಾರು ಜನರಿಗೆ ಮಕ್ಕಳಿಗೆ ಶಾಲೆಗೆ ಹೋಗೋದು, ಶಾಲೆ ಸೇರ್ಕೊಳ್ಳೋದು ಇಲ್ಲೇ ಪಾಪ ಇಷ್ಟ ಆಗದ ಶಾಲೆಗೆ ಹೋಗೋದು, ಸಣ್ಣ ಮರದಲ್ಲಿ ಹೋಗೋದು, ಪಾಪ ಎಲ್ಲ ಅಕಸ್ಮಾತ್ ಆದ್ರೆ ಮಕ್ಕಳಿಗೆ ಎಲ್ಲ ಇಷ್ಟ ಕಷ್ಟ ಆಗ್ತದೆ. ಅದೆಲ್ಲ ತುಂಬಾ ಇಂಪಾರ್ಟೆಂಟ್ ಕೆಲಸ. ಇನ್ನು ಮೇಲೆ ನಮಗೆ ಶುರು ಆಗ್ತದೆ ನೋಡಿ. ಅದು ಕಾಟ ಇಲ್ಲ, ಇದು ಮಾಡಿದ್ರ ನೀವು ಏನು ಹೇಳಿದ್ರ, ಏನು ಮಾಡಿದ್ರ ಅಂತ. ನಾವೆಲ್ಲ ಈ ಓಟ್ ಕೇಳ್ಕೊಂಡು ಹೋಗ್ಬೇಕು, ಇಂಥದ್ದೊಂದು ಮಾಡಿದ್ರೆ ತಾನೇ ಓಟ್ ಕೇಳ್ಕೊಂಡು ಹೋಗೋದು ಯಾರು.
ಗೊತ್ತಾಯ್ತು. ಯಾಕಂದ್ರೆ ನಾವು 2-3 ತಿಂಗಳಿಂದ ನಾವೇ ಮಾತಾಡ್ಕೊಳ್ತೇವೆ, ಕರೆಸ್ಬೇಕು ಕರೆಸ್ಬೇಕು, ಸಭೆಯನ್ನ ಒಂದು ಮಾಡಬೇಕು ಅಂತ ಹೇಳಿದ್ರು. ತಪ್ಪರ್ಥ ಮಾಡ್ಕೋಬೇಡಿ. ಯಾಕಂತ ಹೇಳಿದ್ರೆ ನಾವೆಲ್ಲ ಕಾಂಗ್ರೆಸ್ಸಿಗರು, ನಮ್ದು ಏನು ನಡೀತಿಲ್ಲ ಅಧ್ಯಕ್ಷರೇ. ಉದಾಹರಣೆಗೆ ಒಂದು ಅಫಿಷಿಯಲ್ ಲೆವೆಲ್ ಹೋದ್ರು ಕೂಡ ನಮ್ಮನ್ನ ಯಾರು ಗಣನೆ ತಗೊಳ್ಳೋದಿಲ್ಲ. ಬಟ್ ಈಗ ನಾನು ನಂದೇ ಇರೋ ತಾಕತ್ತಲ್ಲಿ ಸ್ಟೇಷನ್ ಗೀಷನ್ ಮಾಡ್ಕೊಳ್ತೀನಿ. ಅದು ನಮ್ಮ ಕಾರ್ಯಕರ್ತರು ಇರ್ತಾರೆ, ಏನೋ ತೊಂದರೆ ಆಗಿರ್ತದೆ, ನಮ್ಮಲ್ಲಿ ಒಂದು ಗಣನೆ ತಗೊಳ್ಳ ಮತ್ತೆ ಒಂದು ಗೌರವನೇ ಇಲ್ಲ. ಯಾಕೆಂತಂದ್ರೆ ನನ್ಗೆ ಗೊತ್ತಿರುವ ಹಾಗೆ ಒಂದು 4-5 ವರ್ಷದಿಂದ ಯಾರು ಇಲ್ಲಿದ್ದಾರೆ ಅವರೇ ಅಧಿಕಾರಿಗಳಿದ್ದಾರೆ.
ಒಂದು ಗ್ರಾಮ ಪಂಚಾಯತ್ ಬ್ಲಾಕ್ ವತಿಯಿಂದ ಒಂದು ಕಮಿಟಿ ಮಾಡೋದು ಒಳ್ಳೇದು ಅಂತ ನನ್ನ ಅನಿಸಿಕೆ. 3 ತಿಂಗಳ ವತಿಯಿಂದ ಒಂದು ರೋಡ್ ಡ್ಯಾಮೇಜ್ ಆದ್ರೂ ಪರವಾಗಿಲ್ಲ, ಒಂದು ಕರೆಂಟ್ ಕಂಬ ಮುರಿದ್ರು ಅಷ್ಟೇ, ಒಂದು ಕಮಿಟಿ ಮಾಡಿ ನಮ್ಮ ಬ್ಲಾಕ್ ಅಧ್ಯಕ್ಷರ ವತಿಯಿಂದ ಒಂದು ಕಮಿಟಿ ಮಾಡಿ ಏನಾದರೂ ತುರ್ತು ಏನಾದರೂ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ MLAಗೆ ಡೈರೆಕ್ಟ್ ಆಗಿ ಮುಟ್ಟಿಸಿ ಬೇಗ ಕೆಲಸ ಕಾರ್ಯ ಆಗುವಂತ ಒಂದು ವ್ಯವಸ್ಥೆ ನಮ್ಮ ಬ್ಲಾಕ್ ಅಧ್ಯಕ್ಷರ ಒಂದು ಸಮಕ್ಷಮದಲ್ಲಿ ಆಗ್ಬೇಕು ಅಂತ ನನ್ನ ಒಂದು ಕೋರಿಕೆ.
ನಾನು ಆಭಾರಿಯಾಗಿದ್ದೀನಿ.
ಅದ್ರ ಜೊತೆಗೆ BSNL ಒಂದು ದೊಡ್ಡ ಸಮಸ್ಯೆ ಇದೆ. ಅದು ಇಡೀ ಜಿಲ್ಲೆ ಇರ್ಬೋದು, ರಾಜ್ಯ ಇರ್ಬೋದು, ದೇಶ ಇರ್ಬೋದು. ಆದ್ರೆ ನಮಗೆ ಸದ್ಯಕ್ಕೆ ಅಟ್ಲೀಸ್ಟ್ ಇವಾಗ ಡೀಸೆಲ್ ತಲುಪಲ್ಲ, ಅಲ್ಲಿ ಅವ್ರು ಸ್ಟಾರ್ಟ್ ಮಾಡಲ್ಲ. ಕರೆಂಟ್ ಹೋದ್ರೆ ಇಮಿಡಿಯೇಟ್ BSNL out. ಇವಾಗ ನಾವೆಲ್ಲ ಬೇರೆ ಕಡೆ ವಲಸೆ ಹೋಗೋದೇ ಉತ್ತಮ ಅಂತ ಕಾಣ್ತಾ ಇದೆ, ಏರ್ಟೆಲ್ ಇನ್ನೊಂದು ಇನ್ನೊಂದು ಅಂತ. ಅದು ದಯವಿಟ್ಟು, ಯಾಕೆ ಅಂತ ಹೇಳಿದ್ರೆ ಮೊನ್ನೆನೂ ಅಲ್ಲಿ ಅದು ನಾವು ಅಲ್ಲಿ ಕೆದಮುಳ್ಳೂರಲ್ಲಿ ಸ್ವಲ್ಪ ತರಾಟೆಗೆ ತಗೊಂಡು ಅವ್ರು ಡೀಸೆಲ್ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ನೀವು ಒಂಚೂರು ಅದನ್ನ ಅಲ್ಲಲ್ಲಿರೋ ಟವರ್ಗಳನ್ನ ಒಂದು ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ಶಕ್ತಿ ತುಂಬುವ ಒಂದು ವ್ಯವಸ್ಥೆನ ನೀವು
ಅದು ಹೇಗೆ ಮಾಡೋದು ಅಂತ.
ಸರ್, ಇವತ್ತು ವಲಯ ಕಾಂಗ್ರೆಸ್ಸಿನ ಅಧ್ಯಕ್ಷಗಳ ಸಭೆಯನ್ನು ತಮ್ಮ ಸಮ್ಮುಖದಲ್ಲಿ ಕರೆದಿದ್ದೀರಿ. ಯಾವ್ಯಾವ ತೀರ್ಮಾನಗಳನ್ನು ತಗೊಂಡಿದ್ದೀರಿ ಅಂತೀರಿ?
ಇವತ್ತು ಪೊನ್ನಂಪೇಟೆ ಬ್ಲಾಕಿನ ವಲಯ ಅಧ್ಯಕ್ಷರುಗಳ ಸಭೆಯನ್ನು ಕರೆಯಲಾಯಿತು. ಸಭೆಗೆ ಸುಮಾರಾಗಿ ಎಲ್ಲರೂ ಬಂದಿದ್ದಾರೆ. ಬಂದು ವಲಯ ಅಧ್ಯಕ್ಷರುಗಳ ಏನು ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಆಲಿಸಲಾಯಿತು. ಅದನ್ನು ಸಮಸ್ಯೆಯನ್ನು ಶಾಸಕರ ಸಮ್ಮುಖದಲ್ಲಿ ಚರ್ಚಿಸಿ ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡ್ತೀನಿ ಹೇಳುವಂಥ ಒಂದು ಆಶ್ವಾಸನೆಯನ್ನು ನೀಡಲಾಯಿತು. ಹಾಗೆ ನಮಗೆ ಏನು ಜಿಲ್ಲಾಧ್ಯಕ್ಷರಿಂದ ಸೂಚನೆ ಏನು ಬಂದಿದೆ, ಏನು ಎಲ್ಲ ವಲಯಕ್ಕೆ ಭೇಟಿ ನೀಡಿ ಪಕ್ಷವನ್ನು ಸಂಘಟನೆ ಮಾಡಬೇಕಂತ, ಹಾಗೆ ಅದನ್ನು ಎಲ್ಲ ವಲಯಾಧ್ಯಕ್ಷರಿಗೆ ತಿಳಿಸಲಾಯಿತು. ಹಾಗೂ ಇವಾಗ ಏನು ಸುರಿತಿರುವಂತಹ ಮಳೆ, ಅದರಿಂದ ಜನರಿಗೆ ಆಗ್ತಿರುವಂಥ ತೊಂದರೆಗೆ ಎಲ್ಲ ವಲಯಾಧ್ಯಕ್ಷರುಗಳು ಏನು ಸಮಸ್ಯೆ ಇದೆ ಆ ಸಮಸ್ಯೆಗೆ ಸ್ಪಂದನೆ ಕೊಡಬೇಕಂತ ಎಲ್ಲರಿಗೆ ತಿಳಿಸಲಾಯಿತು. ಮತ್ತು ಇತರ ಪಕ್ಷ ಸಂಘಟನೆಗೆ ಎಲ್ಲ ಇತರ ವಿಷಯಗಳ ಬಗ್ಗೆ ಚರ್ಚಿಸಿ ಶಾಸಕರ ಸಮ್ಮುಖದಲ್ಲಿ ಎಲ್ಲದಕ್ಕೂ ಎಲ್ಲ ವಿಚಾರವನ್ನು ಶಾಸಕರ ಸಮ್ಮುಖದಲ್ಲಿ ಚರ್ಚಿಸಿ ಅದಕ್ಕೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.